ನಮಸ್ಕಾರ, ಶ್ರೀ ಕರ್ನಾಟಕಕ್ಕೆ ಸ್ವಾಗತ. ನಾನು ಕಿರಣ್ ಬಳ್ಳಾರಿ. ವೀಕ್ಷಕರೇ, ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀವಿ. ಏನು, ಕಿಚ್ಚ ಸುದೀಪ್ ಅವರ ಬಗ್ಗೆ ಇವತ್ತಿನ ಒಂದು ವಿಷಯ ಏನಂತಂದರೆ, ಕಳೆದ ಎರಡು ದಿನಗಳ ಹಿಂದೆ ರಾಜ್ಯ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಬಿಡುಗಡೆಯಾಗಿರ್ತಕ್ಕಂತಹ ಚಿತ್ರಗಳನ್ನು ನೋಡಿ ಆ ಚಿತ್ರಗಳ ಪೈಕಿ ಒಂದಷ್ಟು ಪ್ರಶಸ್ತಿಗಳನ್ನ ಕೊಡುವಂಥ ಕಾರ್ಯವನ್ನು ಮಾಡುತ್ತೆ. ಅಂದರೆ ಅತ್ಯುತ್ತಮ ನಟ ಆಗಿರ್ಬೋದು, ಅತ್ಯುತ್ತಮ ನಿರ್ದೇಶಕ, ಅತ್ಯುತ್ತಮ ನಟಿ, ಅತ್ಯುತ್ತಮ ಚಿತ್ರ, ಈ ರೀತಿ ಒಂದಷ್ಟು ಸಾಲಿನಲ್ಲಿ ಆಯಾ ವಿಭಾಗದ ತಂತ್ರಜ್ಞರಿಗಾಗಿರ್ಬೋದು, ಕಲಾವಿದರಿಗಾಗಿರ್ಬೋದು ಪ್ರಶಸ್ತಿಗಳು ಲಭಿಸುತ್ತೆ. ಆ ನಿಟ್ಟಿನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಡುಗಡೆಯಾಗಿರ್ತಕ್ಕಂತಹ ಕಿಚ್ಚ ಸುದೀಪ್ ಅಭಿನಯದ ಒಂದು pailwan ಅನ್ನೋ ಚಿತ್ರ ಸಾಕಷ್ಟು ಗಮನ ಸೆಳೆದಿತ್ತು, ಒಳ್ಳೆಯ ಹಿಟ್ ಕೂಡ ಆಗಿತ್ತು. ಅದನ್ನು ನೋಡಿದಂಥ ಪ್ರೇಕ್ಷಕರು ಕೂಡ ಮೆಚ್ಕೊಂಡಿದ್ರು. ಈ ಪೈಕಿ ಆ ಚಿತ್ರ ಎಷ್ಟು ಮನ್ನಣೆಯನ್ನು ಗಳಿಸಿತ್ತೋ ಅದೇ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡ ಅದಕ್ಕೆ ಒಂದು ಗೌರವ ಅನ್ನೋ ರೀತಿಯಲ್ಲಿ ಆ ಚಿತ್ರದಲ್ಲ ಆ ಚಿತ್ರದ ಒಂದು ನಟನೆಗೆ ಕಿಚ್ಚ ಸುದೀಪ್ ಅವರಿಗೆ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಒಂದು ರಾಜ್ಯ ಪ್ರಶಸ್ತಿಯನ್ನು ಪ್ರಕಟ ಆಗುತ್ತೋ ಆ ಸಾಲಿನಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಒಂದು ಅತ್ಯುತ್ತಮ ನಟ ಅನ್ನೋ ಪ್ರಶಸ್ತಿಯನ್ನು ನೀಡುತ್ತೆ. ಆದರೆ ಇದನ್ನು ಸಂಭ್ರಮಿಸ್ತಕ್ಕಂಥ ಒಂದು ವರ್ಗ ಯಾರು? ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಾಗಿರ್ಬೋದು, ಸಿನಿಮಾ ಪ್ರೇಕ್ಷಕರಾಗಿರ್ಬೋದು, ಇದನ್ನು ತುಂಬ ಖುಷಿ ಪಡ್ತಾರೆ. ಏನಕ್ಕೆ ಅಂತಂದರೆ ಒಂದು ಒಳ್ಳೆಯ ಚಿತ್ರಕ್ಕೆ ಅದಕ್ಕೆ ಸಿಕ್ಕಂಥ ಗೌರವ, ಕಿಚ್ಚ ಸುದೀಪ್ ಅವರ ನಟನೆಗೆ ಸಿಕ್ಕಂಥ ಗೌರವ, ಅವರಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದ್ದು ತುಂಬಾ ಖುಷಿಯಾಯಿತು ಅನ್ನೋ ಒಂದು ನಿಟ್ಟಿನಲ್ಲಿ ಅವರ ಅಭಿಮಾನಿ ಬಳಗ ಇರುತ್ತೆ. ಆದರೆ ಏಕಾಏಕಿ ಸಂಜೆ ಅಷ್ಟೊತ್ತಿಗೆ ಒಂದು ಸುದ್ದಿ ಪ್ರಕಟ ಆಗುತ್ತೆ. ಏನು, ಕಿಚ್ಚ ಸುದೀಪ್ ಅವರೇ ಅಧಿಕೃತವಾಗಿ ತಮ್ಮ ಟ್ವಿಟರ್ ಖಾತೆಯಲ್ಲಿ ಒಂದು ಮೆಸೇಜನ್ನು ಮಾಡ್ತಾರೆ. ಏನಂತ, ಈ ಪ್ರಶಸ್ತಿ ನನಗೆ ಬೇಡ ಅನ್ನೋದಕ್ಕೆ. ಅರೆ, ರಾಜ್ಯ ಪ್ರಶಸ್ತಿ ಸಿಕ್ಕರೂ ಕೂಡ ಅತ್ಯುತ್ತಮ ನಟ ಅನ್ನೋ ಪ್ರಶಸ್ತಿ ಸಿಕ್ಕರೂ ಬೇಡ ಅನ್ನೋದು ಯಾಕೆ? ಇದು ಸಾಕಷ್ಟು ಎಲ್ಲರಿಗೂ ಕೂಡ ಒಂದು ಮನಸ್ಸಿನಲ್ಲಿ ಮೂಡ್ತಕ್ಕಂಥ ಪ್ರಶ್ನೆ. ಯಾಕಂದರೆ ಅದೆಷ್ಟೋ ದಿನ ಅದೆಷ್ಟೋ ಕಲಾವಿದರಾಗಿರ್ಬೋದು, ಎಷ್ಟೋ ತಂತ್ರಜ್ಞರಾಗಿರ್ಬೋದು, ಒಂದು ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ರಾ ಒಂದು ರಾಜ್ಯ ಪ್ರಶಸ್ತಿಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾರೆ. ನಟನೆ ಅದೆಲ್ಲವೂ ಇದ್ದೇ ಇರುತ್ತೆ. ಆದರೆ ಒಂದು ಪ್ರಶಸ್ತಿ ಸಿಗೋ ಮಟ್ಟಕ್ಕೆ ನಾವು ನಟಿಸಬೇಕು, ನಮ್ಮ ಕೆಲಸ ಇರಬೇಕು ಅನ್ನೋದಿದೆಯಲ್ಲ, ಅದು ಎಲ್ಲೋ ಒಂದು ಕಡೆ ಅವರ ವೃತ್ತಿಗೆ, ಆ ಒಂದು ಕಲಾವಿದರ ಬದುಕಿಗೆ ಅಥವಾ ತಂತ್ರಜ್ಞರ ಬದುಕಿಗೆ ಮತ್ತಷ್ಟು ಮೈಲೇಜ್ ಕೊಡುತ್ತೆ. ಅಂದರೆ ಒಂದು ಪ್ರಶಸ್ತಿ ತೆಗೆದುಕೊಂಡಾಗ ಆ ನಟನಿಗಾಗಿರ್ಬೋದು, ತಂತ್ರಜ್ಞರ ವಿಭಾಗದಲ್ಲಾಗಿರ್ಬೋದು, ಅವರಿಗೆ ಮತ್ತಷ್ಟು ಚಿತ್ರಗಳು ಸಿಗೋದಕ್ಕೆ ದಾರಿ ಆಗುತ್ತೆ. ಈ ನಿಟ್ಟಿನಲ್ಲಿ ಅವರ ಬದುಕಿಗೆ ಒಂದು ಸಾರ್ಥಕತೆ ಅದು, ಒಂದು ಪ್ರಶಸ್ತಿ ಸಿಗುವಂಥದ್ದು. ಅಂಥ ಪ್ರಶಸ್ತಿಗೆ ಹಗಲಿರುಳು ಶ್ರಮಿಸ್ತಕ್ಕಂಥವ್ರು ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ರಾಜ್ಯ ಪ್ರಶಸ್ತಿ ಬಂದರೂ ಕೂಡ ಕಿಚ್ಚ ಸುದೀಪ್ ಅವರು ಯಾಕೆ ಬೇಡ ಅಂದರು? ಅವರು ನೇರವಾಗಿ ಹೇಳಿರ್ತಕ್ಕಂಥದ್ದು ಒಂದೇ, ಅಂದರೆ ನನಗೆ ಈ ಪ್ರಶಸ್ತಿ ಬೇಡ. ಯಾಕೆ ಬೇಡ ಅಂತಂದರೆ, ನಾನು ಕಳೆದ ಕೆಲವು ವರ್ಷಗಳ ಹಿಂದೆ ನಾನು ಅಂದರೆ ಕಮಿಟ್ ಆಗಿರ್ತಕ್ಕಂಥ, ಅಂದರೆ ನಾನು ನನ್ನ ಸ್ವಂತ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು, ನನಗೆ ಅನಿಸಿರೋಂಥದ್ದು, ನಾನು ಇನ್ನು ಮುಂದೆ ಯಾವುದೇ ರೀತಿಯ ಪ್ರಶಸ್ತಿಗಳನ್ನ ಸ್ವೀಕರಿಸೋದು ಬೇಡ ಅನ್ನೋದು. ಯಾಕೆ ಹಾಗೆ? ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಪ್ರಶಸ್ತಿ ಆಗಿರ್ಬೋದು, ಬೇರೆ ಪ್ರಶಸ್ತಿ ಇವೆಲ್ಲ ಬೇಡ ಅಂತಿರೋದು ಯಾಕೆ? ಇಲ್ಲಿ ಕಿಚ್ಚ ಸುದೀಪ್ ಅವರ ಒಂದು ನಿರ್ಧಾರ ಏನಿದೆಯೋ ಒಂದು ಒಂದು ಹಂತಕ್ಕೆ ತುಂಬಾ ಖುಷಿ ಕೊಡುತ್ತೆ, ಒಂದು ಹಂತಕ್ಕೆ ಏನಂತಂದರೆ ಅವ್ರ ಮೇಲೆ ಈಗಿರ್ತಕ್ಕಂಥ ಗೌರವ ಮತ್ತಷ್ಟು ಹೆಚ್ಚುತ್ತೆ. ಆ ನಿಟ್ಟಿನಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಕಿಚ್ಚ ಸುದೀಪ್. ಏನು ನಿರ್ಧಾರ ತೆಗೆದುಕೊಳ್ತಾರೆ ಅಂದರೆ ಅಲ್ಲಿ ಅವರು ವಿಸ್ತಾರವಾಗಿ ಹೇಳ್ತಾರೆ, ನಾನು ಏಕೆ ಬೇಡ ಅಂತ ಇದ್ದೀನಿ ಅಂತಂದರೆ ಇದನ್ನು ನನಗೆ ಫಸ್ಟ್ ಆಫ್ ಆಲ್ ಅದಕ್ಕೆ ಗೌರವವನ್ನು ಸಲ್ಲಿಸ್ತಾರೆ. ಯಾರೆಲ್ಲ ಆ ಒಂದು ಸಿನಿಮಾವನ್ನು ನೋಡಿ ಆಯ್ಕೆ ಮಾಡಿದಾರಲ್ಲ ಅತ್ಯುತ್ತಮ ನಟ ಅನ್ನೋದನ್ನು, ಆ ಜ್ಯೂರಿಗಳಿಗೆಲ್ಲ ಆಮೇಲೆ ರಾಜ್ಯ ಸರ್ಕಾರಕ್ಕೆ ನಾನು ತುಂಬ ಆಭಾರಿಯಾಗಿದ್ದೇನೆ, ಅವರಿಗೆ ನನ್ನ ಧನ್ಯವಾದಗಳನ್ನ ತಿರುಪು ತಲುಪಿಸ್ತೇನೆ ಅನ್ನೋ ಒಂದು ಮಾತನ್ನು ಕೂಡ ಮೊದಲು ಹೇಳ್ತಾರೆ. ಆಮೇ ಆ ನಂತರ ಇದೇ ಜ್ಯೂರಿಗಳಾಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಆಗಿರ್ಬೋದು ನನ್ನ ಈ ನಿರ್ಧಾರದಿಂದ ಬೇಜಾರಾಗಬಾರ್ದು, ಯಾಕಂತಂದರೆ ಇದು ನನ್ನ ಸ್ವಂತ ನಿರ್ಧಾರ, ನನಗೆ ಈ ಕೊಡಮಾಡಿರ್ತಕ್ಕಂತಹ ಪ್ರಶಸ್ತಿ ಬೇಡ. ಕಾರಣ ನನ್ನ ಸ್ವಂತ ನಿರ್ಧಾರ ಏನಂತಂದರೆ ನಾನು ಒಂದಷ್ಟು ನನ್ನ ವ್ಯಕ್ತಿತ್ವದಲ್ಲಿ ಅಂದರೆ ಈ ರೀತಿಯ ಪ್ರಶಸ್ತಿಗಳನ್ನ ತೆಗೆದುಕೊಳ್ಳೋದು ಬೇಡ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇದಕ್ಕೆ ಸಾಕಷ್ಟು ಜನ ಹಗಲಿರುಳು ದುಡಿತಾ ಇದ್ದಾರೆ, ಸಾಕಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ನನ್ನನ್ನು ನೀವೇನು ಆಯ್ಕೆ ಮಾಡಿದರೋ ನನ್ನ ರೀತಿ ಇನ್ನೂ ಸಾಕಷ್ಟು ಜನ ಇದ್ದಾರೆ. ಈ ನನಗೆ ಕೊಡ್ತಕ್ಕಂಥ ಪ್ರಶಸ್ತಿ ಅವರು ಸಿಕ್ಕರೆ ನೀವು ನನಗೆ ಕೊಟ್ಟಷ್ಟೇ ಖುಷಿ ಅನ್ನೋ ಒಂದು ಮಾತನ್ನು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಮೇಲೆ ತಮ್ಮ ಟ್ವಿಟರ್ನಲ್ಲಿ. ಅಂದರೆ ಇಲ್ಲಿ ಒಂದು ಗಮನಿಸಬೇಕು, ತಮಗೆ ಬಂದಿರತಕ್ಕಂಥ ಪ್ರಶಸ್ತಿಯನ್ನು ತಮ್ಮ ಒಂದು ಆ ಒಂದು ಕಲಾವಿದರ ಬಳಗ ಆಗಿರ್ಬೋದು, ತಂತ್ರಜ್ಞರ ಬಳಗ ಆಗಿರ್ಬೋದು, ಅದು ಬೇರೆಯವರಿಗೆ ಲಭಿಸಲಿ ಅನ್ನೋದಿದೆಯಲ್ಲ, ಅದು ದೊಡ್ಡತನ. ಅದು ಒಂದು ಅವರ ವ್ಯಕ್ತಿತ್ವವನ್ನು ಎತ್ತಿ ಹಿಡಿತಕ್ಕಂಥ ಒಂದು ಮಾತಾಗುತ್ತೆ, ಅದೊಂದು ತೂಕ ಇರ್ತಕ್ಕಂಥ ಮಾತು. ಕಿಚ್ಚ ಸುದೀಪ್ ಅವರು ಈ ನಿರ್ಧಾರ ತೆಗೆದುಕೊಂಡಿರೋದ್ರಿಂದ ಅವರ ಅಭಿಮಾನಿಗಳಿಗೆಲ್ಲೋ ಒಂದು ರೀತಿ ಬೇಜಾರಾಗಿರಬಹುದು, ಏನು ಅಲ್ಲೋ ಒಂದು ಒಳ್ಳೆ ರಾಜ್ಯ ಪ್ರಶಸ್ತಿ ಬಂತು ಅತ್ಯುತ್ತಮ ನಟ ಅಂತೇಳಿ ತಗೊಳ್ಳಿಲ್ವಲ್ಲ ಅನ್ನೋ ಬೇಜಾರಿದ್ರೆ, ಅದನ್ನೂ ಮೀರಿದಂಥ ಒಂದು ನಿರ್ಧಾರ ಇದೆಯಲ್ಲ ಕಿಚ್ಚ ಸುದೀಪ್ ಅವ್ರದ್ದು. ಓ ಮಿಕ್ಕಿದಂಥ ಇನ್ನುಳಿದಂಥ ಕಲಾವಿದರಿಗಾಗಿರ್ಬೋದು, ತಂತ್ರಜ್ಞರಿಗಾಗಿರ್ಬೋದು, ಇದು ಅವರಿಗೆ ಸಲ್ಲಲಿ ಅನ್ನುವಂಥದ್ದು. ಹಾಗಾಗಿ ಅಲ್ಲಿ ಇನ್ನೂ ಒಂದು ಹೇಳ್ತಾರೆ, ನೀವು ದಯವಿಟ್ಟು ಅನ್ಯ ಅನ್ಯತಾ ಭಾವಿಸಬಾರ್ದು ಅಥವಾ ಬೇಜಾರಾಗ್ತಕ್ಕಂಥ ನಿಮಗೇನಾದರೂ ನಾನು ಜ್ಯೂರಿಗಳಿಗೆ ಆ ಸಿನಿಮಾವನ್ನು ನೋಡಿ ಆ ಪ್ರಶಸ್ತಿಗೆ ಆಯ್ಕೆ ಮಾಡಿರ್ತಾರಲ್ಲ, ಆಯ್ಕೆ ಮಾಡಿದಂತಹ ಜ್ಯೂರಿಗಳಾಗಿರ್ಬೋದು ಅಥವಾ ಈ ಪ್ರಶಸ್ತಿಯನ್ನು ಆಯ್ಕೆ ಆ ಪ್ರಶಸ್ತಿ ಆಯ್ಕೆ ಮಾಡತಕ್ಕ ರಾಜ್ಯ ಸರ್ಕಾರ ಆಗಿರ್ಬೋದು, ಇದಕ್ಕೆ ನಾನು ಇಬ್ಬರಲ್ಲೂ ನಿಮಗೆ ನನ್ನ ನಿರ್ಧಾರದಿಂದ ಏನಾದರೂ ಬೇಸರ ಆಗಿದ್ದರೆ ನಾನು ಕ್ಷಮೆಯನ್ನು ಕೋರ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಇಲ್ಲಿ ಕಿಚ್ಚ ಸುದೀಪ್ ಅವ್ರನ್ನ ಅವರ ರಿಯಾಲಿಟಿ ಶೋಗಳಲ್ಲಾಗಿರ್ಬೋದು, ಅವರ ಸಿನಿಮಾ ಕುರಿತಂತೆ ಒಂದಷ್ಟು ಸಂದರ್ಶನಗಳನ್ನಾಗಿರ್ಬೋದು, ಇವುಗಳನ್ನೆಲ್ಲ ನೋಡ್ತಿರ್ಬೇಕಾದ್ರೆ ನಿಮ್ಗೆ ಅನ್ಸುತ್ತೆ ಎಷ್ಟೊಂದು ತೂಕವಾದಂತಹ ಮಾತು, ಎಷ್ಟೊಂದು ಅರ್ಥಪೂರ್ಣವಾಗಿ ಮಾತನಾಡ್ತಾರೆ. ಎಷ್ಟು ಇದಂತಂದರೆ ಒಂದು ಇಂಡಸ್ಟ್ರಿ ಬಗ್ಗೆ ಆಗಿರ್ಬೋದು, ಕಲಾವಿದರ ಬಗ್ಗೆ ಆಗಿರ್ಬೋದು, ತಮ್ಮ ಜರ್ನಿ ಬಗ್ಗೆ ಆಗಿರ್ಬೋದು, ತಮ್ಮ ವ್ಯಕ್ತಿತ್ವದ ಬಗ್ಗೆ ಆಗಿರ್ಬೋದು, ಅವ್ರ ಮಾತುಗಳನ್ನ ಕೇಳ್ತಾ ಇದ್ದರೆ ಕೇಳ್ತಾನೇ ಇರಬೇಕು ಅನ್ನೋ ಒಂದಷ್ಟು ನಮಗೆ ಗಮನ ಸೆಳೆಯುತ್ತೆ. ಅದೇ ರೀತಿ ಈ ಬಿಗ್ ಬಾಸ್ನಲ್ಲೂ ಬಿಗ್ ಬಾಸ್ ಸೀಸನ್ನ ಪ್ರತಿದಿನ ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಪ್ರತಿ ಶನಿವಾರ ಭಾನುವಾರ ಮಾತ್ರ ತಪ್ಪಿಸಲ್ಲ. ಯಾಕಂದರೆ ಅಲ್ಲಿದ್ದಂತಹ ಕಂಟೆಸ್ಟೆಂಟ್ಗಳಿಗೆ ಮಾರ್ಗದರ್ಶನ ಕೊಡುವಂಥದ್ದಾಗಿರಲಿ, ಅವ್ರನ್ನ ತಪ್ಪು ದಾರಿ ಬಂದಿದ್ದರೆ ಸರಿದಾರಿ ತರುವಂಥದ್ದಾಗಿರಲಿ, ಅವರಿಗೆ ಹಿಂಟ್ಸ್ ಕೊಡುವಂಥದ್ದಾಗಿರಲಿ, ಇದೆಲ್ಲ ಕಿಚ್ಚನ ಬಾಯಲ್ಲಿ ಕೇಳೋದಕ್ಕೆ ಮಾತ್ರ ತುಂಬ ಖುಷಿ ಕೊಡುತ್ತೆ. ಹಾಗಾಗಿ ಅವರ ಮಾರ್ಗದರ್ಶನ ಆಗಿರ್ಬೋದು, ಅವರ ಮಾತುಗಳು ಅಷ್ಟೇ ತೂಕವಾಗಿರುತ್ತೆ ಅಂತಲೂ ಕೂಡ ನಾವು ಹೇಳ್ಬೋದು. ಈ ಒಂದು ನಿರ್ಧಾರ ತೆಗೆದುಕೊಂಡಿರೋದ್ರಿಂದ ಎಲ್ಲೋ ಒಂದು ಕಡೆ ಬಂದಿರತಕ್ಕಂಥ ಪ್ರಶಸ್ತಿಯನ್ನು ತಿರಸ್ಕರಿಸಿದ್ರು ಅನ್ನೋ ವರ್ಗ ಏನಿದೆಯೋ ಈ ಒಂದು ಸಂಪೂರ್ಣ ಸುದ್ದಿಯನ್ನು ನೋಡಿದಾಗ, ಅಂದರೆ ಬೇರೆಯವ್ರಿಗೂ ನನ್ನ ಥರ ಇದ್ದಂಥವ್ರಿಗೆ ಲಭಿಸಲಿ ಈ ಪ್ರಶಸ್ತಿ ಅನ್ನೋ ಥರದಲ್ಲಿ ಅವ್ರು ಮಾತಾಡ್ತಕ್ಕಂಥದ್ದು. ಇನ್ನೊಂದು ಇನ್ನೊಂದು ವರ್ಡ್ ಮೆನ್ಷನ್ ಮಾಡಿದ್ದಾರೆ. ಏನಂದರೆ, ಏನು ಜ್ಯೂರಿಗಳಿದ್ರು ಈ ಸಿನಿಮಾ ಸಿನಿಮಾ ನೋಡಿ ನನ್ನನ್ನು ಅತ್ಯುತ್ತಮ ನಟ ಅಂತ ಏನು ಆಯ್ಕೆ ಮಾಡಿದರು ಜ್ಯೂರಿಗಳು ಮತ್ತು ರಾಜ್ಯ ಸರ್ಕಾರ ಏನು ಆಯ್ಕೆ ಮಾಡ್ತೋ, ಈ ಆಯ್ಕೆ ಮಾಡಿದ್ದಿದೆಯಲ್ಲ ನಿಮಗೆ ಅಷ್ಟು ಇಷ್ಟಪಟ್ಟು ಅದಕ್ಕೆ ವರ್ತಿದ್ದೀನಿ ಅನ್ನೋ ಒಂದು ರೀತಿ ನಿಟ್ಟಿನಲ್ಲಿ ನೀವು ಆಯ್ಕೆ ಮಾಡಿದ್ರಲ್ಲ, ನೀವು ಆಯ್ಕೆ ಮಾಡಿದ್ರಿಂದಲೇ ನನಗೆ ಆ ಒಂದು ಪ್ರಶಸ್ತಿ ಸಿಕ್ಕಷ್ಟೇ ಖುಷಿಯಾಗಿದೆ. ನನ್ನ ಕೆಲಸದಲ್ಲಿ, ಅಂದರೆ ನನ್ನ ಸಿನಿಮಾಗಳು ಮಾಡೋದರಲ್ಲಿ, ನನ್ನ ನಟನೆ ಮಾಡೋದ್ರಲ್ಲಿ ನಾನು ಶ್ರದ್ಧೆಯಿಂದ ಮತ್ತಷ್ಟು ಹಾರ್ಡ್ ವರ್ಕ್ ಮಾಡೋದಕ್ಕೆ, ಮತ್ತಷ್ಟು ಮುನ್ನುಗ್ಗೋದಕ್ಕೆ ಇದು ನನಗೆ ಸ್ಫೂರ್ತಿಯಾಗುತ್ತೆ. ಹಾಗಾಗಿ ನನಗೆ ಆ ಗೌರವ ಸಾಕು, ನೀವು ಮೆಚ್ಚಿಕೊಂಡಿರುವಂಥದ್ದೇ ನನಗೆ ಗೌರವ. ಇನ್ನು ಮುಂದಿನ ಪ್ರಶಸ್ತಿ ಅಂತ ಏನಿದೆಯೋ ಅದನ್ನು ನೀವು ಬೇರೆ ಅವರಿಗೆ ಸಿಗಲಿ ಅನ್ನೋ ನಿಟ್ಟಿನಲ್ಲಿ ತಮ್ಮ ಒಂದು ಪ್ರಶಸ್ತಿಯನ್ನು ಬೇಡ ಅಂತಾರೆ. ನಿಜಕ್ಕೂ ಖುಷಿ ಆಗ್ತಕ್ಕಂಥ ವಿಚಾರ, ಅವರ ಅವ್ರ ಬಗ್ಗೆ ಮತ್ತಷ್ಟು ಗೌರವ ಹೆಚ್ಚಾಗ್ತಕ್ಕಂಥ ವಿಚಾರ ಇದು ಅಂತ ಹೇಳ್ಬೋದು. ಯಾಕಂದರೆ ಯಾರೊಬ್ಬರು ಬಿಡಲ್ಲ ಸರ್. ಯಾಕಂದರೆ ಎಷ್ಟೋ ವರ್ಷಗಳಿಂದ ಎಷ್ಟೋ ಸೈಕಲ್ ಹೊಡ್ಕೊಂಡು, ಎಷ್ಟೋ ಹಗಲು ರಾತ್ರಿಯಿಂದ ಕೆಲಸ ಮಾಡಿ ತುಂಬ ಕಷ್ಟಪಟ್ಟು ಆ ಒಂದು ಪ್ರಶಸ್ತಿಗೆ ಹೋರಾಡಿದಂಥವ್ರು ಸಾಕಷ್ಟು ಜನ ಇದ್ದಾರೆ. ಅದು ಒಂದು ದೊಡ್ಡ ಸಮುದ್ರ, ದೊಡ್ಡ ಸಾಗರ. ಆ ಒಂದು ಸಿನಿಮಾ ರಂಗ ಇದೆಯಲ್ಲ, ಆ ಸಿನಿಮಾ ರಂಗದಲ್ಲಿ ಗುರುತಿಸ್ಕೊಳ್ಬೇಕಂತ ಹಗಲಿರುಳು ದುಡ್ತಕ್ಕಂಥವರೇ ಹೆಚ್ಚು. ಇನ್ನು ಗುರುತಿಸ್ಕೊಂಡ್ಮೇಲೆ ಒಂದು ಪ್ರಶಸ್ತಿ ತಗೊಳ್ಳೋ ಮಟ್ಟಕ್ಕೆ ನಾನು ಸಿನಿಮಾಗಳನ್ನು ಮಾಡಬೇಕು, ನನ್ನ ಕೆಲಸವನ್ನು ಮಾಡಬೇಕಂತ ಅಂತಕ್ಕಂತಹ ಜನ ಕಲಾವಿದರೇ ಹೆಚ್ಚು. ಈ ನಿಟ್ಟಿನಲ್ಲಿ ತಮಗೆ ಬಂದಿರತಕ್ಕಂತಹ, ತಮ್ಮ ನಟನೆಗೆ ಬಂದಿರತಕ್ಕಂತಹ ಒಂದು ಪ್ರಶಸ್ತಿಯನ್ನು ನನ್ನ ಉಳಿದ ಕಲಾವಿದರಿಗೆ ಸಿಗಲಿ, ಅದು ಇನ್ನೊಬ್ಬರಿಗೆ ಮಾರ್ಗದರ್ಶನ ಆಗಲಿ, ಅವರ ವೃತ್ತಿ ಬದುಕಿಗೆ ಅದು ಮತ್ತಷ್ಟು ಮೈಲೇಜ್ ಕೊಡಲಿ ಅನ್ನೋ ನಿಟ್ಟಿನಲ್ಲಿ ಕಿಚ್ಚ ಸುದೀಪ್ ಅವರು ತೆಗೆದುಕೊಂಡಿರತಕ್ಕಂಥ ನಿರ್ಧಾರ ಇದೆಯಲ್ಲ, ತುಂಬಾ ಶ್ಲಾಘನೀಯ. ಅವರಿಗೆ, ಅವರ ಮೇಲೆ ಅವರ ಅಭಿಮಾನಿಗಳಿಗಾಗಿರ್ಬೋದು, ಅವರ ಸಿನಿಮಾ ಸಿನಿಮಾ ಪ್ರೇಮಿಗಳಿಗಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅವ್ರ ಮೇಲೆ ಮತ್ತಷ್ಟು ಗೌರವ ಹೆಚ್ಚತಕ್ಕಂಥ ಒಂದು ವಿಷಯ ಅಂತ ಹೇಳ್ಬೋದು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ನೋಡಿ, ನಮ್ಮ ಚಾನಲ್ನ ಶ್ರೀ ಕರ್ನಾಟಕಕ್ಕೆ ಸಬ್ಸ್ಕ್ರೈಬ್ ಆಗಿ ಇದನ್ನು ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಮತ್ತು ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಸುದ್ದಿಯನ್ನು ಹೊತ್ಕೊಂಡು ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ.